Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಪ್ರೊಫೆಸರ್ ಸುರೇಂದ್ರರಾವ್ ಅವರ ಕೃತಿಯ ಕನ್ನಡಾನುವಾದಿತ ಕೃತಿ ಬಂಟರ ಇತಿಹಾಸ ಮತ್ತು ಸಂಸ್ಕೃತಿ. ಅನುವಾದಿಸಿದವರು ಪ್ರೊಫೆಸರ್ ವಿ ಬಿ ಅರ್ತಿಕಜೆ. ಪ್ರಸ್ತುತಿ doctor Pramod M G.
Bunts in History and Culture ಎನ್ನುವ ಕೃತಿಯು ದಕ್ಷಿಣ ಕನ್ನಡದ ಬಂಟರ ಇತಿಹಾಸವನ್ನು ಆರಂಭಿಕ ಕಾಲದಿಂದ ಪ್ರಸ್ತುತತೆಯವರೆಗೆ ಪುನರ್ನಿರ್ಮಿಸುವ ಪ್ರಯತ್ನದ ಪ್ರತಿಫಲವಾಗಿದೆ. ಈ ಕೃತಿಯನ್ನು ಪ್ರೊಫೆಸರ್ ಸುರೇಂದ್ರರಾವ್ ಅವರು ಬರೆದಿದ್ದು, ಕನ್ನಡಕ್ಕೆ ಬಂಟರ ಇತಿಹಾಸ ಮತ್ತು ಸಂಸ್ಕೃತಿ ಎಂಬುದಾಗಿ ಪ್ರೊಫೆಸರ್ ವಿ ಬಿ ಅರ್ತಿಕಜೆಯವರು ಅನುವಾದಿಸಿದ್ದಾರೆ. ಈ ಕೃತಿಯು ಲಭ್ಯವಿರುವ ಐತಿಹಾಸಿಕ ಮೂಲಗಳು ಮತ್ತು ಅವುಗಳಿಂದ ಪಡೆದ ಪಾರದರ್ಶಕ ತೀರ್ಮಾನಗಳನ್ನು ಆಧರಿಸಿದೆ. ಇದು ನಿಗದಿತ ಸಮುದಾಯ ಅಥವಾ ವಿವಿಧ ಸಮಯಗಳಲ್ಲಿ ಸಮಾಜವನ್ನು ರೂಪಿಸಲು ಸಹಾಯ ಮಾಡಿದ ಪ್ರದೇಶದೊಂದಿಗೆ ಸಂಪರ್ಕ ಹೊಂದಿದ ಕೆಲವು ಪ್ರಸಿದ್ಧ ಸಿದ್ಧಾಂತಗಳನ್ನೂ ಪ್ರಶ್ನಿಸುತ್ತದೆ. ಈ ಪುಸ್ತಕವು ತುಳುವಿನ ಜೀವಂತ ಜಾನಪದದಿಂದ ಬಂಟ ಸಮುದಾಯಗಳ ಕೆಲವು ಆಸಕ್ತಿದಾಯಕ ಅಂಶಗಳನ್ನು ಮತ್ತು ಸಮುದಾಯವನ್ನು ಒಟ್ಟಿಗೆ ಇರಿಸಿರುವ ವಿವಿಧ ಸಾಮಾಜಿಕ ಮತ್ತು ಆರ್ಥಿಕ ಶಕ್ತಿಗಳ ಕುರಿತಾಗಿ ಬೆಳಕು ಚೆಲ್ಲುತ್ತದೆ. ವಾಸ್ತವವಾಗಿ ವಸಾಹತುಶಾಹಿ ಆಧುನಿಕತೆಯ ಪ್ರಭಾವ ಮತ್ತು ಅದಕ್ಕೆ ಬಂಟರ ಸಕಾರಾತ್ಮಕ ಪ್ರತಿಕ್ರಿಯೆ, ಹಾಗೆಯೇ ರಾಷ್ಟ್ರೀಯತಾವಾದಿ ಚಳುವಳಿಯ ಪ್ರಭಾವವು ಬಂಟ ಸಮುದಾಯದ ಪ್ರತಿಭೆಯನ್ನು ರೂಪಿಸಲು ನಿರ್ಣಾಯಕವಾಗಿ ಕೊಡುಗೆ ನೀಡಿದೆ. ಈ ಪುಸ್ತಕವು ಬಂಟರ ಸಮುದಾಯದ ಐತಿಹಾಸಿಕ ಮೂಲಗಳ ಜೊತೆಗೆ ವ್ಯವಹರಿಸುತ್ತದೆ. ಆದರೆ ಇಪ್ಪತ್ತನೇ ಶತಮಾನದಲ್ಲಿ ಅವರು ಅನೇಕ ಸಾಮಾಜಿಕ ಮತ್ತು ಆರ್ಥಿಕ ಶಕ್ತಿಗಳಿಗೆ ಪ್ರತಿಕ್ರಿಯಿಸಬೇಕಾದ ಸಂದರ್ಭದಲ್ಲಿ ಅವರ ಬದಲಾವಣೆ ಮತ್ತು ರೂಪಾಂತರದ ಪಥಗಳನ್ನು ಕೂಡ ಅನ್ವೇಷಿಸುತ್ತದೆ. ಪ್ರಸ್ತುತ ಸಮುದಾಯದ ಮೇಲೆ ಆಧುನಿಕ ಶಿಕ್ಷಣದ ಪ್ರಭಾವ ಮತ್ತು ಬಂಟರ ಪ್ರಜ್ಞೆಯ ರೂಪಿಸುವಿಕೆಯಲ್ಲಿ ಬಂಟರ ಸಂಘಗಳ ಪಾತ್ರ, ವಲಸೆಯ ಒತ್ತಾಯಗಳು ಮತ್ತು ಪರಿಣಾಮಗಳು, ಮಾತೃವಂಶದ ಉತ್ತರಾಧಿಕಾರದ ಕಾನೂನುಗಳಿಗೆ ಸಮುದಾಯದ ಪ್ರತಿಕ್ರಿಯೆ ಹಾಗೂ ಭೂ ಸುಧಾರಣೆಗಳ ಭೂ ವರ್ಗಾವಣೆಯ ಪ್ರಭಾವ ಮತ್ತು ಸಮುದಾಯದ ನಿರ್ಣಾಯಕ ಪಾತ್ರ, ತುಳು ಸಂಸ್ಕೃತಿಯ ರಚನೆಯಲ್ಲಿ ಬಂಟ ಸಮುದಾಯದ ಪಾತ್ರ ಸೇರಿದಂತೆ ಹಲವು ವಿಷಯಗಳನ್ನು ಈ ಪುಸ್ತಕದಲ್ಲಿ ಚರ್ಚಿಸಲಾಗಿದೆ. ಇದರ ಜೊತೆಗೆ ತುಳುನಾಡಿನ ಬಂಟರ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ತಿಳಿಯಲು ಬಯಸುವವರಿಗೆ ಅವರು ಹಿಂದೆ ಕಾರ್ಯನಿರ್ವಹಿಸಿದ ಮತ್ತು ಇಂದಿನ ಪ್ರಸ್ತುತತೆಯ ಆಧುನಿಕ ಜಗತ್ತಿನಲ್ಲಿ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿನ ಬಂಟರ ಇತಿಹಾಸವು ಆಸಕ್ತಿಯನ್ನುಂಟು ಮಾಡುತ್ತದೆ. ಐತಿಹಾಸಿಕ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ನೆಲೆಗಟ್ಟು ಒಳಗೊಂಡಂತೆ ಸಂಶೋಧನಾತ್ಮಕ ಕೃತಿಯಾಗಿ ರೂಪುಗೊಂಡ ಈ ಪುಸ್ತಕದಲ್ಲಿ ಮೊದಲ ಅಧ್ಯಾಯವು ಬಂಟ ಸಮುದಾಯದ ಆರಂಭದ ನೆಲೆ ಮತ್ತು ಇತಿಹಾಸಕ್ಕಾಗಿ ತಡಕಾಟ ನಡೆಸುತ್ತದೆ. ಮುಂದೆ ಮಧ್ಯಕಾಲೀನ ತುಳುನಾಡಿನಲ್ಲಿ ಬಂಟ ಸಮುದಾಯದ ಪಾತ್ರ, ಗುತ್ತು ಜಗತ್ತಿನ ರೂಪುರೇಷೆ, ಜಾನಪದ ಇತಿಹಾಸ, ರಾಷ್ಟ್ರೀಯ ಆಂದೋಲನದಲ್ಲಿ ಪಾಲ್ಗೊಳ್ಳುವಿಕೆ ಬರಹಗಳಲ್ಲಿ ಸುಂದರವಾಗಿ ಮೂಡಿಬಂದಿದೆ. Bunts in History and Culture ಇತ್ತೀಚಿನ ಆನುವಂಶಿಕ ಪುರಾವೆಗಳನ್ನು ಒಳಗೊಂಡಂತೆ ಬಂಟರ ಮೂಲದ ಬಗ್ಗೆ ವಿವಿಧ ಊಹಾತ್ಮಕ ಸಿದ್ಧಾಂತಗಳನ್ನು ಚರ್ಚಿಸುತ್ತದೆ. ಇದು ಸಮುದಾಯದ ಕ್ಷತ್ರಿಯ ಹಕ್ಕು ಮತ್ತು ಜಿಲ್ಲೆಯ ಜೈನ ಸಂಪ್ರದಾಯಗಳೊಂದಿಗಿನ ಸಂಪರ್ಕಗಳನ್ನು ಪರಿಶೀಲಿಸುತ್ತದೆ. ಈ ಕೃತಿ ರಚನೆಗೆ ನ್ಯಾಷನಲ್ ಪತ್ರಾಗಾರ ನವದೆಹಲಿ, ತಮಿಳುನಾಡು ಪತ್ರಾಗಾರ ಚೆನ್ನೈ ಮತ್ತು ಮೈಸೂರಿನ ಪತ್ರಾಗಾರಗಳನ್ನು ಬಳಸಿಕೊಂಡು ವೃತ್ತಿಪರ ಇತಿಹಾಸಕಾರರಿಂದ ಬರೆಯಲ್ಪಟ್ಟ ಬಂಟ ಸಮುದಾಯದ ಮೊದಲ ಗಂಭೀರ ಕೃತಿಯಾಗಿದೆ. ಈ ಪುಸ್ತಕವನ್ನು ಉಡುಪಿಯ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದ ಸಂಶೋಧನಾ ಯೋಜನೆಯ ಭಾಗವಾಗಿ ಪ್ರಕಟಿಸಲಾಗಿದೆ. ಈ ಕೃತಿಯನ್ನು ಆಧಾರವನ್ನಾಗಿಸಿಕೊಂಡು ಸಾಕ್ಷ್ಯಚಿತ್ರಗಳನ್ನು ಮಾಡಲಾಗಿದೆ. ಇದಕ್ಕಾಗಿ ಬೈಂದೂರಿನಿಂದ ಕಾಸರಗೋಡಿನವರೆಗಿನ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಬಂಟ ಸಮುದಾಯದ ಮನೆಗಳಿಗೆ ಭೇಟಿ ನೀಡಿ ಅನೇಕ ಜನರನ್ನು ಸಂದರ್ಶಿಸಿ ಚಿತ್ರವನ್ನು ತಯಾರಿಸಲಾಗಿದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಪ್ರೊಫೆಸರ್ ಸುರೇಂದ್ರರಾವ್ ಅವರ ಕೃತಿಯ ಕನ್ನಡಾನುವಾದಿತ ಕೃತಿ ಬಂಟರ ಇತಿಹಾಸ ಮತ್ತು ಸಂಸ್ಕೃತಿ. ಅನುವಾದಿಸಿದವರು ಪ್ರೊಫೆಸರ್ ವಿ ಬಿ ಅರ್ತಿಕಜೆ. ಪ್ರಸ್ತುತಿ ಡಾಕ್ಟರ್ ಪ್ರಮೋದ್ ಎಂಜಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.